ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti suzuki swift ಎಲ್ಲ ಕಳಿಸ್ಕೊಟ್ಟಿರೋದು.
ಹಾಂ, swift swift ಅಣ್ಣ.
ಮಾಡಲ್ ಎಷ್ಟಿದೆ?
ನೈನ್ಟೀನ್ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್.
ಲೋನ್ ಏನಾಯ್ತಾ ಗಾಡಿ ಮೇಲೆ?
ಲೋನ್ ಇಲ್ಲ. ಅದು ಡಾಕ್ಟರ್ ಗಾಡಿ ಅದಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್.
ರನ್ನಿಂಗ್ ಗಾಡಿ?
ರನ್ನಿಂಗು ನಲವತ್ತೇಳು ಸಾವಿರ ಹೊಡ್ಯದಣ್ಣ.
ಟೈರ್ಗಳ?
ಟೈರು ಒಂದು ಸೆವೆಂಟಿ ಪರ್ಸೆಂಟ್ ಅಣ್ಣ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಸರ್, ಎಲ್ಲ central lock, T V, power window, power steering, air bag.
ಹ್ಞೂ
ಎಲ್ಲ ಟಾಪ್ ಎಂಡ್ ಅದಣ್ಣ ಗಾಡಿ.
ಟಾಪ್ ಎಂಡ್ ಇಲ್ಲ ಇದು?
ಟಾಪ್ ಎಂಡ್ ಇಲ್ಲ, ನಾವು ಟಾಪ್ ಎಂಡ್ ಮಾಡಿಸಿದ್ವಿ ಅಣ್ಣ. ಅದು ಫಾಗ್ ಲ್ಯಾಂಪು ಎಲ್ಲ ಮಾಡಿಸಿರೋದು.
ಫ್ಯಾಗ್ ಲ್ಯಾಂಪ್ ಎಲ್ಲ ಹಾಕ್ಸ್ಕೊಂಡಿದ್ದೀರಾ?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ? ಎಷ್ಟು ಕೊಡ್ತದೆ ಮೈಲೇಜ್ ಇದು? ಹಲೋ.
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತದೆ ಇದು?
Twenty one twenty.
Location ಎಲ್ಲ ಇದೆ ಗಾಡಿ ಇದು?
ತಾಲೂಕು ಅಂದುಲ ಗ್ರಾಮ.
ಚಿತ್ರದುರ್ಗ?
ಜೇವರ್ಗಿ, ಜೇವರ್ಗಿ ಅಣ್ಣ.
ಜೇವರ್ಗಿ.
ಹಾಂ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ಆರು ಲಕ್ಷ ಹೇಳ್ತೀವಿ.
ಆರು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಏನೋ ಒಂದು ಹತ್ತು ಹತ್ತು ಒಂದು ಹದಿನೈದು ಸಾವಿರ ಕಮ್ಮಿ ಮಾಡಮ್ಮ.
ಒಂದು ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಅಪ್ಡೇಟ್ ಮಾಡಿ. ಸರಿ ಸರಿ ಸರ್.